ಗ್ರಾಮ ಪಂಚಾಯಿತಿಯಲ್ಲಿ ಏನಿವತ್ತು ಎಪ್ಪತ್ತೈದನೇ ವರ್ಷದ ಸಂವಿಧಾನ ಪೀಠದ ರಥಯಾತ್ರೆಯನ್ನು ಕೈಗೊಂಡಿದ್ದೀವಿ ಸರ್ಕಾರದ ಆದೇಶ ಪ್ರಕಾರ. ಈ ಇದರಲ್ಲಿ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ನಾವು ಅಭಿನಂದನೆ ಈ ಕಾರ್ಯಕ್ರಮ ಮೂಲಕ ಸಲ್ಲಿಸ್ತೇವೆ. ಜೊತೆಗೆ ಜನಪ್ರ ಜನಪ್ರತಿನಿಧಿಗಳಾದಂಥ ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಕಂಡು ಕಂಡಿದ್ದೀವಿ. ಕೆಲವು ಸದಸ್ಯರುಗಳು ಬಂದಿದ್ದಾರೆ. ಅದು ಬಿಟ್ಟರೆ ಉಳಿಕೆ ಬಂದು ಬರದೇ ಇರ್ತಕ್ಕಂಥ ಎಲ್ಲರ ವಿರುದ್ಧ ಸಾರ್ವಜನಿಕರ ಆಕ್ರೋಶ ವ್ಯಕ್ತವಾಗ್ತದೆ. ಈ ಸಭೆಯಲ್ಲಿ ಬರಬೇಕಾಗಿತ್ತು. ನಲವತ್ತೊಂದು ಜನದಲ್ಲಿ ನಮ್ಗೆ ಖಂಡಿತ ಅಮ್ಮಮ್ಮ ಅಂದರೆ ಒಂದು ಆರೇಳು ಜನ ಅಥವಾ ಒಂದು ಹತ್ತು ಜನ ಕಾಣ್ತಿರ್ಬೋದು. ಉಪಾಧ್ಯಕ್ಷರು, ಅಧ್ಯಕ್ಷರು ಕೇಳಿಸ್ಕೊಂಡಿರ್ಬೋದು. ಹಂಗಾಗಿ ಅವ್ರ ವಿರುದ್ಧ ನಾವು ಧಿಕ್ಕಾರ ಹಾಕ್ತೀವಿ. ಮುಂದೊಂದು ದಿನ ಅವ್ರ ವಿರುದ್ಧ ಸರ್ಕಾರ ಕೂಡ ಅವ್ರ ವಿರುದ್ಧ ನೋಟಿಸ್ ಇಶ್ಯೂ ಮಾಡಬೇಕು. ಈ ರೀತಿ ಕಾರ್ಯಕ್ರಮಗಳಿಗೆ ಎಲ್ಲ ಪ್ರತಿನಿಧಿಗಳು ಭಾಗವಹಿಸಬೇಕು. ಯಾಕಂದರೆ
ಅಂಬೇಡ್ಕರ್ ಸಂವಿಧಾನ ಇಲ್ಲ ಅಂದರೆ ಯಾವೊಬ್ಬ ಅಧಿಕಾರಿಗಳು ಸಹ ಇಲ್ಲಿ ಇರೋಕೆ ಆಗ್ತಾ ಇರಲಿಲ್ಲ, ಜನಪ್ರತಿನಿಧಿಗಳಿಗೂ ಸಹ ಇರೋಕ್ಕಾಗ್ತಾ ಇರಲಿಲ್ಲ. ಅಂಥ ಒಂದು ಅಂಬೇಡ್ಕರ್ ಅವರ ರಥ ಬಂದಾಗ, ಅದರ ಸಂವಿಧಾನ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಥ ಬಂದಾಗ ಕೇವಲ ಬೆರಳಂಚು ಜನ ಮಾತ್ರ ಇಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇದು ನಮ್ಮ ದುರದೃಷ್ಟ ಅಂತೇಳಿ ನಾನು ಇವತ್ತು ಭಾವಿಸ್ತಾ ಇದ್ದೀನಿ. ಯಾಕೆಂತಂದರೆ
ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಎಲ್ಲ ಸದಸ್ಯರು ಭಾಗಿಯಾಗಿದ್ರು ಸರ್ ಇವತ್ತು.
ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕೆಲವು ಸದಸ್ಯರುಗಳು ಬಂದಿದ್ದರು. ಇನ್ನು ಮಿಕ್ಕಿದವ್ರಿಗೆಲ್ಲ ಬಂದು ಕೆಲವರು ಬಂದಿಲ್ಲ.
ಸರ್, ಅವ್ರ ಮೇಲೆ ಏನು
ನೋಡೋಣ, ನಾವು ಈ ಹತ್ರ ಮಾತಾಡಿ ಆ ಮುಂದೆ ಏನು ಅಂತ ನೋಡ್ತೀವಿ.
ಅಂದ್ರೆ ಮತ್ತೆ ನೀವು ಅದನ್ನ ಹೇಳ್ಬೋದಾಗಿಲ್ಲ ಸರ್, ಮೊದಲೇ ಹೇಳ್ಬೋದು.
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಜೈ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಯವಾಗಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟ.
ಸಭೆಯಲ್ಲಿ ಒಂದ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಜೈ ಭೀಮ್, ಜೈ ಭೀಮ್, ಜೈ
प्यार से बोलो, प्यार से बोलो,
जय भीम बोलो, जय भीम बोलो,
प्यार से बोलो, प्यार से बोलो,
जय भीम बोलो, जय भीम बोलो,
जय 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 भीम,
जय भीम, जय भीम,
जय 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 भीम,
जय भीम, जय भीम।
बोलो भारत संविधान की, बोलो भारत संविधान की, बोलो भारत जनता की। ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಸಂವಿಧಾನ ಬರೆದ ನಾನು ಎಂದನು, ಸಂತಸದಿ ಬದುಕಲಾರೆಂದನು. ಸಂವಿಧಾನ ಬರೆದ ನಾನೆಂದನು, ನೀವು ಸಂತಸದಿ ಬದುಕಲಾರಿರೆಂದನು, ಹಿಂದಕ್ಕೆ ತಳ್ಳಬೇಡಿರೆಂದನು.
ಸದಸ್ಯ ರಾಜೀನಾಮೆ ಕೊಡೋದ್ರೆ ಕೊಡೋದಿಲ್ಲ, ಕೊಡ್ತಾರ? ಕೊಡಲ್ಲ. ಇನ್ನು ಎಂ ಎಲ್ ಎಗಳು ಎಂ ಪಿಗಳು ಕೊಡ್ತಾರ? ಕೊಡಲ್ಲ. ಯಾಕೆಂದ್ರೆ ಹಿಂದೂ ಕೋಡ್ ಬಿಲ್, ಹಿಂದೂ ಕೋಡ್ ಬಿಲ್ ಅದು ಜಾರಿ ಮಾಡ್ಲಿಲ್ಲ ಅಂತ ಹೇಳಿ ಅವರ ಮಾಡ್ತಾ ಇದ್ದೀರಿ ಅಂದ್ರೆ, ನಿಮಗೆ ಗಂಡು ಮಕ್ಕಳಿಗಿಂತ ಸಮಾನವಾದ ಆಸ್ತಿ ಪಾಲಿದೆ ಅಂತ ಹೇಳಿದ್ರೆ, ನಿಮಗೆ ಶಿಕ್ಷಣ ಸಿಕ್ಕಿದೆ ಅಂತ ಹೇಳಿದ್ರೆ ಎಲ್ಲದಕ್ಕೂ ಅವರೇ ಕಾರಣ. ಅದಕ್ಕೋಸ್ಕರ ನೀವು ದೇವರಿಗಿಂತ ಹೆಚ್ಚಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪೂಜೆ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಹಿಂದೆ ಇತ್ತು ದೇವರುಗಳು ಇಲ್ಲ ಅಂತಲ್ಲ, ಆದ್ರೆ ನಿಮಗೆ ಹಕ್ಕು ಕೊಟ್ಟಂತವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಏನು ಪುರುಷರಿಗಿಂತ ಮಹಿಳೆಯರು ಹೆಚ್ಚು ಜಾಸ್ತಿ ಅವ್ರನ್ನ ಆರಾಧನೆ ಮಾಡ್ಬೇಕು.
ಈ ದಿವಸ ಸಂವಿಧಾನ ರಚನೆಯಾಗಿ ಎಪ್ಪತ್ತೈದು ವರ್ಷಗಳನ್ನು ತುಂಬಿದಂಥ ಸಂದರ್ಭದಲ್ಲಿ ಜನಗಳಲ್ಲಿ ಜಾಗೃತಿಯನ್ನು ಮೂಡಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರ ಈ ಒಂದು ಸಂವಿಧಾನ ರಚನಾ ದಿವಸವನ್ನು ಪ್ರತಿ ಹಳ್ಳಿಗಳಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ರಥವನ್ನು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೆ ಹೋಗಿ ಜಾಗೃತಿಯನ್ನು ಮೂಡಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ನಮ್ಮ ಹಾರಗದ್ದೆ ಗ್ರಾಮ ಪಂಚಾಯಿತಿಗೆ ಬಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈಗ ತಾನೇ ಉದ್ಘಾಟನೆಯನ್ನು ಮಾಡಿದ್ದಾರೆ. ಪ್ರಜಾಪ್ರಭುತ್ವ ಬಂದ ಮೇಲೆ ನಮಗೆ ಯಾವ ಥರ ಸರ್ಕಾರವನ್ನು ರಚನೆ ಮಾಡ್ಕೊಬೇಕು, ಯಾವ ಥರ ಏನು ಸ್ವತಂತ್ರ ಬಂದ ಮೇಲೆ ಯಾವ ಥರ ಸರ್ಕಾರವನ್ನು ರಚನೆ ಮಾಡ್ಕೊಬೇಕು, ಯಾವ ರೀತಿ ನಾವು ಆಳ್ವಿಕೆಯನ್ನು ಮಾಡಬೇಕು ಅಂದಾಗ ಪ್ರಜಾಪ್ರಭುತ್ವವನ್ನು ಆಯ್ಕೆ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಆ ಪ್ರಭಾ ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿ ನಾವು ಬದುಕಬೇಕು ಅನ್ನುವಂಥ ಸಂವಿಧಾನವನ್ನು ರಚನೆಯನ್ನು ಮಾಡಿದಂಥವ್ರು ಕರಡು ಸಮಿತಿ ಅಧ್ಯಕ್ಷರಾಗಿದ್ದಂಥ ಇವತ್ತೆಲ್ಲ ನಾವೆಲ್ಲ ಬದುಕ್ತಾ ಇದ್ದೀವಿ ಅಂತಂದರೆ ಆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಂಥ ಆ ಒಂದು ಸಂವಿಧಾನದಿಂದ ಯಾರಿಗೇ ಆಗಲಿ ಇವತ್ತು ಸಮಾನತೆಯಿಂದ ಎಲ್ಲರೂ ಸಹ ಹಕ್ಕನ್ನು ಪಡ್ಕೊಂಡು ಬದುಕುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಚನೆ ಮಾಡಿದಂಥ ಸಂವಿಧಾನವನ್ನು. ಅದು ಅನೇಕ ತಿದ್ದುಪಡಿಗಳನ್ನು ಕಾಲಕಾಲಕ್ಕೆ ಕಾಣ್ತಾ ಇದ್ರೂ ಸಹ ಇವತ್ತು ಮೂಲ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಕೆಲವನ್ನ ತಿದ್ದುಪಡಿ ಮಾಡೋದಕ್ಕೂ ಆಗಲ್ಲ. ಆ ಥರದ ರೀತಿಯಲ್ಲಿ ಅವರು ರಚನೆಯನ್ನು ಮಾಡಿ ಎಲ್ರಿಗೂ ಅನ್ವಯಿಸೋ ರೀತಿಯಲ್ಲಿ ಅವರು ಯಾವುದೇ ಒಂದು, ನಮ್ಮ ದುರ್ದೈವ ಏನಂದರೆ ಅವರು ಯಾವುದೇ ಒಂದು ಜಾತಿ ಧರ್ಮಕ್ಕೆ ಸೀಮಿತವಾದಂಥವರಲ್ಲ. ಎಲ್ಲ ಅವ್ರದ್ದು ಮಾನವೀಯ ಸಂಬಂಧಗಳು, ಅವ್ರದ್ದು ಅವರಲ್ಲಿ ಇದ್ದಿದ್ದು ಮಾನವೀಯ ಸಂಬಂಧಗಳು. ಯಾರ್ಯಾರು ಹೋರಾಟಗಾರರಿದ್ದಾರೆ ಅವರೆಲ್ಲ ಮಾನವೀಯರು. ನಾವೆಲ್ಲೋ ಅವ್ರನ್ನ ಮಿ ಕೆಲವು ಜಾತಿಗೆ ಸೀಮಿತ ಮಾಡ್ಕೊಳ್ತಾ ಇರ್ತಕ್ಕಂಥ ದುರ್ದೈವ. ಇವತ್ತು ಅವ್ರನ್ನ ನೆನೆಸ್ಕೊಂಡು ಈ ಒಂದು ಕರ್ನಾಟಕ ಸರ್ಕಾರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದಕ್ಕೋಸ್ಕರವಾಗಿ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ನಾವು ಅಭಿನಂದನೆಗಳು ಸಲ್ಲಿಸಿ ಈ ಜಾಥಾ ಎಲ್ಲ ಕಡೆ ಯಶಸ್ವಿಯಾಗಿ ನಡೀಲಿ, ಇದು ಜನಗಳಿಗೆ ಮುಟ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಸಂವಿಧಾನ ಜಾಗೃತಿ ಅಂಬೇಡ್ಕರ್ ಅವರ ರಥ ನಮ್ಮ ಹಾರಗದ್ದೆಗೆ ಬಂದಿದೆ. ತುಂಬಾನೇ ಸಂತೋಷ ಆಗ್ತಿದೆ, ಒಳ್ಳೆ ಹಬ್ಬ ಥರ ಕಾಣಿಸ್ತಿದೆ. ನಾವು ಉಪಾಧ್ಯಕ್ಷರು, ಪಿ ಡಿ ಒ ಸರು, ಹಿರಿಯರು, ನಮ್ಮ ಸ್ಟಾಫ್ ಅವರೆಲ್ಲ, ಎಲ್ಲ ಗ್ರಾಮ ಪಂ ನಮ್ಮ ಹಾರಗದ್ದೆ ಗ್ರಾಮ ಪಂಚಾಯಿತಿ ಸದಸ್ಯರು ನಾವೆಲ್ಲರೂ ತುಂಬ ಹೃದಯದಿಂದ ಆಹ್ವಾನ ಮಾಡ್ಕೊಂಡಿದ್ದೀವಿ. ತುಂಬ ಸಂತೋಷ ಆಗ್ತಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನಾನು ಹಾರಗದ್ದೆ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು. ಈ ದಿನ ಜನಜಾಗೃತಿ ಸಂವಿಧಾನ ಸಮ್ಮೇಳನ ನಮ್ಮ ಹಾರಗದ್ದೆ ಪಂಚಾಯಿತಿಗೆ ಬಂದಿದೆ. ನಾವು ಮತ್ತು ಅಧ್ಯಕ್ಷರು, ಎಲ್ಲ ಸದಸ್ಯರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಬಂದು ಇಲ್ಲಿ ಅದ್ಧೂರಿಯಾಗಿ ನಾವು ಬರಮಾಡ್ಕೊಂಡಿದ್ದೀವಿ. ಮತ್ತು ಈ ದಿನ ರಾತ್ರಿ ಇದೇ ಗ್ರಾಮ ಪಂಚಾಯಿತಿಯಲ್ಲಿ ಇರ್ತ ಇರುತ್ತೆ, ಉಳಿಸ್ಕೊಳ್ತೀವಿ. ಮತ್ತು ಎಲ್ ಅಲ್ಲಿನ ವ್ಯವಸ್ಥೆಗಳು ಪೊಲೀಸ್ ಸ್ಟೇಷನ್ದು ಇಲಾಖೆಯಿಂದ ಏನು ವ್ಯವಸ್ಥೆ ಬೇಕೋ ಎಲ್ಲ ಮಾಡಿದ್ದೀವಿ. ನಾಳೆ ಬೆಳಗ್ಗೆ ಮುನ್ ಮುಂಜಾ ಮುಂಜಾನೆ ಮುಂದಿನ ಗ್ರಾಮ ಪಂಚಾಯಿತಿಗೆ ಕಳಿಸ್ಕೊಡ್ತೀವಿ. ಇಷ್ಟು ಹೇಳ್ತಾ ನಾನು ಧನ್ಯವಾದ.
ಏನೀಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ರಥವನ್ನು ಏನಿದಿನ ಕರ್ನಾಟಕ ರಾಜ್ಯ ಸರ್ಕಾರದವರು ಏನಿವತ್ತು ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳಿಗೆ ಎಲ್ಲ ಪಂಚಾಯತಿಗೆ ಭೇಟಿ ಕೊಡಬೇಕಂತೇಳಿ ಸರ್ಕಾರದಿಂದ ಇವತ್ತೇನು ಚಲಾವಣೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ರಥದ ಮುಂದೆ ಬಂದು ಈ ಗ್ರಾಮದಲ್ಲಿ, ಹಾರಗದ್ದೆ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ರಥ ಬಂದಾಗ ಪ್ರತಿಯೊಬ್ಬರು ಇಲ್ಲಿ ನಿಂತು ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಾಗಿ ನಡೆಸ್ಕೊಡ್ಬೇಕಾಗಿತ್ತು. ಇಲ್ಲಿ ನನಗೆ ನಾನು ಈಗ ತಾನೇ ಬಂದಾಗ ನೋಡಿದೆ, ಇಲ್ಲಿ ಸದಸ್ಯರುಗಳು ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಬಂದಂಥ ಸದಸ್ಯರುಗಳೇ. ಅಂಬೇಡ್ಕರ್ ಸಂವಿಧಾನ ಇಲ್ಲಾಂದರೆ ಯಾವೊಬ್ಬ ಅಧಿಕಾರಿಗಳು ಸಹ ಇಲ್ಲಿ ಇರೋಕೆ ಆಗ್ತಾ ಇರಲಿಲ್ಲ, ಜನಪ್ರತಿನಿಧಿಗಳಿಗೂ ಸಹ ಇರೋಕ್ಕಾಗ್ತಾ ಇರಲಿಲ್ಲ. ಅಂಥ ಒಂದು ಅಂಬೇಡ್ಕರ್ ಅವರ ರಥ ಬಂದಾಗ, ಅದರ ಸಂವಿಧಾನ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಥ ಬಂದಾಗ ಕೇವಲ ಬೆರಳಂಚು ಜನ ಮಾತ್ರ ಇಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇದು ನಮ್ಮ ದುರದೃಷ್ಟ ಅಂತೇಳಿ ನಾನು ಇವತ್ತು ಭಾವಿಸ್ತಾ ಇದ್ದೀನಿ. ಯಾಕೆಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿಲ್ಲ ಅಂತಂದರೆ ಇವತ್ತು ನಾವು ಈ ಪಂಚಾಯತಿ ಕೂಡ ಇರ್ತಾ ಇರಲಿಲ್ಲ, ಇಲ್ಲಿ ಪಂಚಾಯತಿ ಸಹ ಇರ್ತಾ ಇರಲಿಲ್ಲ. ನಾವು ಇವತ್ತು ಎಲ್ಲ ಊರಿಂದ ಆಚೆ ಇರಬೇಕಾಗಿತ್ತು. ಅಂಥ ಪರಿಸ್ಥಿತಿ ಬಂದು ಇವತ್ತು ನಿರ್ಮಾಣವಾಗ್ತಾಯಿತ್ತು. ಅಂತ ನಾವು ಇವತ್ತು ಅವರು ಕೊಟ್ಟಂಥ ಸಂವಿಧಾನವನ್ನು ಪ್ರತಿಯೊಬ್ಬರು ಉಪಯೋಗಿಸ್ಕೊಂಡು ಇವತ್ತು ಎಲ್ಲ ಒಂದು ಸಂತೋಷದಿಂದ ಬಗ್ತಾ ಇದ್ದಾರೆ. ಆ ವಿಚಾರವನ್ನು ಇವತ್ತು ಪ್ರತಿಯೊಬ್ಬರಿಗೂ ಮನದಂಡವಾಗಿ ಹಾರಗದ್ದೆ ಪಂಚಾಯಿತಿಯಲ್ಲಿ, ಹಾರಗದ್ದೆ ಗ್ರಾಮದಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು ಅಂಬೇಡ್ಕರ್ ಅಂದರೆ ಏನು, ಅವ್ರ ಸಾಧನೆ ಏನು ಅನ್ನೋದನ್ನು ಪ್ರತಿಯೊಬ್ಬರಿಗೂ ತಿಳಿಸ್ಬೇಕಂತೇಳಿ ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ಒಂದು ಅಂಬೇಡ್ಕರ್ ರಥನ ಇವತ್ತು ಎಲ್ಲ ಗ್ರಾಮಗಳಿಗೆ ಭೇಟಿ ಕೊಡಬೇಕಂತೇಳಿ ನಾವು ಈಗ ಆಲ್ರೆಡಿ ಜಿಲ್ಲಾ ಪಂಚಾಯತಿಯಲ್ಲಿ ಭೇಟಿ ಕೊಟ್ಟಾಗ ಆ ಒಂದು ಮೀಟಿಂಗಲ್ಲಿ ಕೂಡ ನಾನು ಮಾತಾಡಿದೆ. ಏನಂತೇಳಿ, ಎಲ್ಲ ಗ್ರಾಮದಲ್ಲೂ ಪ್ರತಿಯೊಬ್ಬ ಸದಸ್ಯರುಗಳು, ಪ್ರತಿಯೊಬ್ಬ ಅಧಿಕಾರಿಗಳು ಎಲ್ಲ ಹಾಜರಿರ್ಬೇಕಂತೇಳಿ. ಇವತ್ತು ನಮ್ಮ ಪಿ ಡಿ ಅವ್ರಿಗೆ ವಿಚಾರ ಗೊತ್ತಿತ್ತೋ ಇಲ್ಲ ಗೊತ್ತಿಲ್ಲ ನನಗೆ. ಇವತ್ತು ನೋಡಿ, ನಾನು ಬ ನಾನು ಬಂದಾಗ ಇವಾಗ ಇಲ್ಲಿ ಕೆಲವೇ ಜನಗಳು ಮಾತ್ರ ಕಣ್ಣಿಗೆ ಕಾಣಿಸಿದ್ರು.
ಎಲ್ಲ ಇಲ್ಲೇ ಇದ್ವಿ ಸರ್.
ಆದ್ದರಿಂದ ಮತ್ತೆ ಈ ಈ ಥರ ಯಾವತ್ತೂ ಆಗ್ಬಾರ್ದು ಸರ್. ದಯವಿಟ್ಟು ಇದನ್ನು ನೀವು
ಇಲ್ಲ, ಎಲ್ಲಿ ಎಲ್ಲಿ ಸದಸ್ಯಗಳೆಲ್ಲ ಎಲ್ಲಿದ್ದಾರೆ? ಎಲ್ಲರೂ ಬಂದಿದ್ದಾರೆ.
ಇಲ್ಲೇ ಅವರಲ್ಲ,
ಎಲ್ಲ ಸದಸ್ಯರುಗಳು
ನಲ್ವತ್ತೊಂದು ಜನ ಇದ್ದಾರಾ? ನಲ್ವತ್ತೊಂದು ಜನ ಇಲ್ಲ.
ಎಲ್ಲ ಸದಸ್ಯರುಗಳು ಪ್ರತಿಯೊಬ್ಬ ಸದಸ್ಯರುಗಳು ಇವತ್ತು ದಯವಿಟ್ಟು ಸರ್, ಪ್ರತಿಯೊಬ್ಬ ಸದಸ್ಯರುಗಳು ಇವತ್ತು ಅಂಬೇಡ್ಕರ್ ಅವ್ರ ಋಣದಿಂದ ಬಂದಿರೋಂಥವ್ರೆ.
ಇಲ್ಲೇ ಇದ್ರು ಕಣೆ ಎಲ್ಲ ಅವರೆಲ್ಲ. ನೋಡಿ ಅಲ್ಲಿ ಅವರು ಸದಸ್ಯರೇ, ಅವರು ಸದಸ್ಯರೇನೆ.
ಅಂಬೇಡ್
ಮೈಕ್
ಅಂಬೇಡ್ಕರ್ ಅವರ ಋಣದಲ್ಲಿ ಬಂದಂಥ ಸದಸ್ಯರುಗಳೇ. ಅವರು ಸಂವಿಧಾನ ಕೊಟ್ಟಿಲ್ಲ ಅಂದರೆ ಯಾವೊಬ್ಬ ಸದಸ್ಯರು ಕೂಡ ಇವತ್ತು ಆಯ್ಕೆ ಆಗ ಆಗ್ತಾ ಇರಲಿಲ್ಲ. ಇದನ್ನು ಅವರು ಮನದಲ್ಲಿಟ್ಕೊಂಡು ಇವತ್ತು ವಿಜೃಂಭಣೆಯಾಗಿ ಬಹಳ ಬಹಳ ವಿಜೃಂಭಣೆಯಾಗಿ ಇವತ್ತು ರಥಯಾತ್ರೆಯನ್ನು ನಡೆಸಬೇಕಾಗಿತ್ತು ಅಂತೇಳಿ ನಾನು ನಮ್ಮ ಟಿ ವಿ ಮಾಧ್ಯಮದ ಮುಂದೆ ನಾನು ಎರಡು ಮಾತುಗಳನ್ನ ಬಯಸೋಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಭಾರತ್.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಮತ್ತು ಫೆಬ್ರವರಿ ಮಾಹೆಯಲ್ಲಿ ಸಂವಿಧಾನ ದಿನಾಚರಣೆ ಪ್ರಯುಕ್ತ ಸಂವಿಧಾನದ ಜಾಗೃತ ಜಾಥಾ ಚಾಲನೆ ಮೂಲಕ ಸಂವಿಧಾನದ ಅರಿವು ಜಾಥಾವನ್ನು ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಂಚರಿಸಲಿದ್ದು ಸಂತೋಷದ ವಿಷಯವಾಗಿರುತ್ತದೆ. ನಮ್ಮ ಹಾರಗದ್ದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಎರಡು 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 ಸಾವಿರದ ಇಪ್ಪತ್ತ್ನಾಲ್ಕರಂದು ಮಧ್ಯಾಹ್ನ ಮೂರು ಗಂಟೆಗೆ ಆಗಮಿಸಿದ್ದು, ಸದರಿ ಸಮಯದಲ್ಲಿ ಗ್ರಾಮ ಪಂಚಾಯತಿ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ಮತ್ತು ಗ್ರಾಮದ ಮುಖಂಡರುಗಳು, ಸಂಘ ಸಂಸ್ಥೆಯ ಸಮಸ್ತ ಸದಸ್ಯರುಗಳು ಸಂವಿಧಾನದ ಅರಿವು ಜಾಥಾ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಒಂದು ರಾತ್ರಿ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಮುದಾಯ ಭವನದಲ್ಲಿ ತಂಗಲಿದ್ದಾರೆ. ನಾಳೆ ಬೆಳಗ್ಗೆ ಚನ್ನಕೇಶವ ಸಮುದಾಯ ಭವನದಿಂದ ಕಲ್ಬಾಳ್ ಗ್ರಾಮ ಪಂಚಾಯತಿಗೆ ರಥವು ಹೊರಡಲಿದೆ. ಇದಕ್ಕೆ ಗ್ರಾಮ ಪಂಚಾಯಿತಿ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಸರ್, ಇವತ್ತು ದಲಿತ ಮುಖಂಡರೊಬ್ಬರು ಎಲ್ಲ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಭಾಗವಹಿಸಲಿ ಅಂತ ಒಂದು ಧ್ವನಿ ಎತ್ತಿದ್ರು ಸರ್. ನೀವು ಕೂಡ ಅವ್ರು ಬಂದಾಗ ನೀವು ಕೂಡ ಅಲ್ಲಿ ಆ, ರಥ ಹತ್ರ ಇಲ್ಲ ಅಂತ ನಿಮ್ಮ ಮೇಲೆ ನಿಮ್ಮ ಮೇಲೆ ಧ್ವನಿ ಎತ್ತಿದ್ರು.
ಈಗ ರಥ ರಥ ರಥತ್ವ ಗೌರವಪೂರ್ವಕವಾಗಿ ನಾವು ಸದಸ್ಯರು ಅಧ್ಯಕ್ಷರುಗಳೆಲ್ಲ ಸ್ಪಂದಿಸಿ ಅಲ್ಲೇ ಇದ್ದು ಪಕ್ಕದಲ್ಲೇ ಇದ್ದೀವಿ. ಅವ್ರು ನಮ್ಮನ್ನು ಅಬ್ಸರ್ವ್ ಮಾಡಿಲ್ಲ, ಅದರಿಂದ ಪಕ್ಕದಲ್ಲೇ ಇದ್ದೀವಿ, ಬಂದಿದ್ದೀವಿ.
ಅದೇ ದಲಿತ ಮುಖಂಡರು ತಪ್ಪು ತಪ್ಪು ಹೇಳಿದ್ರು ನಿಮ್ಮ ಮೇಲೆ ಅಂತ.
ಅಲ್ಲ, ಅದು ನಮ್ಮ ಮೇಲೆ ತಪ್ಪು ಹೇಳಿಲ್ಲ, ಅವ್ರಿಗೆ ಗೊತ್ತಿಲ್ಲ. ನಾನು ಪಿ ಡಿ ಒ ಅಂತ ಅವ್ರಿಗೆ ಗೊತ್ತಾಗಬೇಕಲ್ಲ.
ಅದೇ ಎಲ್ಲ ಸದಸ್ಯರು ಭಾಗಿಯಾಗಿದ್ರು ಸರ್.
ಭಾಗಿಯಾಗಿದ್ದೀವಿ.
ನಲವತ್ತು ಇದ್ದರಿಂದ ನಲವತ್ತೊಂದು ಜನ ಸದಸ್ಯರು ಭಾಗಿಯಾಗಿದ್ರು
ನಲವತ್ತೊಂದು ಜನಕ್ಕೂ ಒಂದು ವಾರದಿಂದ ಲೆಟ್ರುಗಳು ಕೊಟ್ಟು ಮುಖಾಂತರ ಮೈಕೂರಿನಲ್ಲಿ ಅನೌನ್ಸ್ ಮಾಡಿದ್ದೀವಿ, ಗ್ರಾಮದಲ್ಲಿ ಎಲ್ಲ ಕಡೆಯಿಂದ ಹೇಳಿದ್ದೀವಿ.
ಸರ್. ಸರ್ ಒಂದು ಸರ್ ಒಂದು ನಿಮಿಷ ಒಂದು ನಿಮಿಷ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಎಲ್ಲ ಸದಸ್ಯರು ಭಾಗಿಯಾಗಿದ್ರು ಸರ್ ಇವತ್ತು.
ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕೆಲವು ಸದಸ್ಯರುಗಳು ಬಂದಿದ್ದರು. ಇನ್ನು ಮಿಕ್ಕಿದವ್ರಿಗೆಲ್ಲ ಬಂದು ಕೆಲವರು ಬಂದಿಲ್ಲ.
ಸರ್, ಅವ್ರ ಮೇಲೆ ಏನು ಕ್ರಮ
ನೋಡೋಣ, ನಾವು ಈ ಹತ್ರ ಮಾತಾಡಿ ಆ ಮುಂದೆ ಏನು ಅಂತ ನೋಡ್ತೀವಿ.
ಅಂದರೆ ಮತ್ತೆ ನೀವು ಅದನ್ನ ಹೇಳ್ಬೋದಾಗಿಲ್ಲ ಸರ್, ಮೊದಲೇ ಹೇಳ್ಬೋದಾಗಿತ್ತು ಕೆಲವು ಸದಸ್ಯರು ಬಂದಿಲ್ಲ ಅಂತ ಅಂದ್ಬಿಟ್ಟು.
ಅಲ್ಲಿ ಹೇಳಿದ್ದೀವಲ್ಲ ಇವಾಗ ಅಧ್ಯಕ್ಷರು ಅಧ್ಯಕ್ಷರು
ಅದು ನಾವು ಕೇಳಿದಾಗ ಸಾರ್ವಜನಿಕರು ನಿಮ್ಮ ಮೇಲೆ ಆರೋಪ ಮಾಡ್ತಾರೆ, ಕ್ಯಾಮ್ರಾ ನೋಡಿ ಸರ್, ಸಾರ್ವಜನಿಕರು ನಿಮ್ಮ ಮೇಲೆ ಆರೋಪ ಮಾಡ್ತಾರೆ.
ಅಧ್ಯಕ್ಷರು ಹ್ಞೂ
ನೀವು ಮೊದಲೇ ಹೇಳ್ಬೋದಾಗಿದೆ ಕೆಲವು ಏನು ಸದಸ್ಯರು ಬಂದಿಲ್ಲ ಅಂತ ಹೇಳ್ಬಿಟ್ಟು.
ಹೇಳಿದ್ದೀವಲ್ಲ
ನಾವು ಕೇಳಿದಾಗಲ್ಲ ಸರ್, ನೀವು ಫಸ್ಟ್ ಮೊದಲನೇ ಬಾರಿ ಹೇಳಿದ್ದು.
ನಾವು ಫಸ್ಟೇ ಹೇಳಿದ್ದೀವಿ. ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕೆಲವರು ಸದಸ್ಯರುಗಳೆಲ್ಲ ಹಾಜರಿದ್ದು ಗೌರವಪೂರ್ವಕವಾಗಿ ನಾವು ವಂದನೆ ಸಲ್ಲಿಸಿದ್ದೀವಿ.
Thank you sir.
Okay, thank you.
Sir ಬನ್ನಿ
ಗ್ರಾಮ ಪಂಚಾಯಿತಿಯಲ್ಲಿ ಏನಿವತ್ತು ಎಪ್ಪತ್ತೈದನೇ ವರ್ಷದ ಸಂವಿಧಾನ ಪೀಠದ ರಥಯಾತ್ರೆಯನ್ನು ಕೈಗೊಂಡಿದ್ದೀವಿ ಸರ್ಕಾರದ ಆದೇಶ ಪ್ರಕಾರ. ಈ ಇದರಲ್ಲಿ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕರು ನಾವು ಅಭಿನಂದನೆ ಈ ಕಾರ್ಯಕ್ರಮ ಮೂಲಕ ಸಲ್ಲಿಸ್ತೇವೆ. ಜೊತೆಗೆ ಜನಪ್ರ ಜನಪ್ರತಿನಿಧಿಗಳಾದಂಥ ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಕಂಡು ಕಂಡಿದ್ದೀವಿ. ಕೆಲವು ಸದಸ್ಯರುಗಳು ಬಂದಿದ್ದಾರೆ. ಅದು ಬಿಟ್ಟರೆ ಉಳಿಕೆ ಬಂದು ಬರದೇ ಇರ್ತಕ್ಕಂಥ ಎಲ್ಲರ ವಿರುದ್ಧ ಸಾರ್ವಜನಿಕರ ಆಕ್ರೋಶ ವ್ಯಕ್ತವಾಗ್ತದೆ. ಈ ಸಭೆಯಲ್ಲಿ ಬರಬೇಕಾಗಿತ್ತು. ನಲವತ್ತೊಂದು ಜನದಲ್ಲಿ ನಮ್ಗೆ ಖಂಡಿತ ಅಮ್ಮಮ್ಮ ಅಂದರೆ ಒಂದು ಆರೇಳು ಜನ ಅಥವಾ ಒಂದು ಹತ್ತು ಜನ ಕಾಣ್ತಿರ್ಬೋದು. ಉಪಾಧ್ಯಕ್ಷರು, ಅಧ್ಯಕ್ಷರು ಕೇಳಿಸ್ಕೊಂಡಿರ್ಬೋದು. ಹಂಗಾಗಿ ಅವ್ರ ವಿರುದ್ಧ ನಾವು ಧಿಕ್ಕಾರ ಹಾಕ್ತೀವಿ. ಮುಂದೊಂದು ದಿನ ಅವ್ರ ವಿರುದ್ಧ ಸರ್ಕಾರ ಕೂಡ ಅವ್ರ ವಿರುದ್ಧ ನೋಟಿಸ್ ಇಶ್ಯೂ ಮಾಡಬೇಕು. ಈ ರೀತಿ ಕಾರ್ಯಕ್ರಮಗಳಿಗೆ ಎಲ್ಲ ಪ್ರತಿನಿಧಿಗಳು ಭಾಗವಹಿಸಬೇಕು. ಯಾಕಂದರೆ ಎಲ್ಲ ಜನಾಂಗದ ಓಟನ್ನು ಪಡೆದಂಥ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರುಗಳು ಇವತ್ತು ಬರದೇ ಇರೋದಂದ್ರೆ ನೋವಿನ ಸಂಗತಿ. ಯಾಕಂದರೆ ಎಲ್ಲ ಜಾತಿ ಜನಾಂಗದವರು, ಎಲ್ಲ ಜಾತಿ ಬಡವರು ಅವ್ರಿಗೆ ಓಟಾಗಿ ಗೆಲ್ಸಿದ್ದೀವಿ. ಹಂಗಾಗಿ ಏನಿವತ್ತು ಈ ಗ್ರಾಮ ಪಂಚಾಯತಿನಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ಮೆಂಬರ್ಗಳು ಯಾರಿದ್ದಾರೆ ಅವರಿಗೆ ಈ ಕಾರ್ಯಕ್ರಮದ ಮೂಲಕ ಸಾರ್ವಜನಿಕವಾಗಿ ಅವರಿಗೆ ನಾವು ಧಿಕ್ಕಾರಗಳಾಗ್ತೀವಿ. ಮುಂದೊಂದಿನ ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಅವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಅವರಲ್ಲಿ ನಾವು ಕೇಳ್ಕೊತಾ ಇದ್ದೇವೆ.
ಸರ್, ಇವತ್ತಿನ ದಿವಸ ಅಂಬೇಡ್ಕರ್ ಅವರ ಏನು ಮಾಡ್ತಕ್ಕಂಥ ಏನು ಸಂವಿಧಾನ
ಅಧಿಕಾರಿ ಹೇಳಿದ್ನ ನಾವು ಖಂಡಿಸ್ತೇವೆ. ಯಾಕೆ ಅಂದರೆ ಪಾಪ ಅವರೊಂದು ಅಧಿಕಾರದ ಒಂದು ಕ ಕಮಿಟಿಯಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿ ಆಗ ಕ್ಯಾಬಿನೆಟಲ್ಲಿ ಅಂದರೆ ಅವ್ರ ಆಡಳಿತ ಮಂಡಳಿಯಲ್ಲಿ ಎಲ್ಲಿ ನಾವು ವಿರೋಧಿಸ್ಬಿಡ್ತಾರೋ ಅನ್ನೋ ಭಯಕ್ಕೋಸ್ಕರ ಅವರು ಸಮರ್ಸ್ಕೊತ ಇದ್ದಾರೆ. ಅದು ಸಾರ್ವಜನಿಕರು ನಾವು ಅದನ್ನು ಅವ್ರ ಸ್ಟಾಫಲ್ಲಿ ಎಲ್ಲ ಇದ್ದಾರೆ. ಅವ್ರ ಸ್ಟಾಫಲ್ಲಿ ಏನಿದ್ದಾರೆ ಅವ್ರ ಬಗ್ಗೆ ನಮಗೇನು ತಕರಾರಿಲ್ಲ. ಅವರಲ್ಲಿ ಪಾಪ ವಾಟರ್ ಮ್ಯಾನಿಂದ ಹಿಡಿದು ಯಾರು ತೆರಿಗೆ ಇದು ಮಾಡ್ತಾರೋ ಎಲ್ಲ ಪ್ರತಿಯೊಬ್ಬರು ಇದ್ದಾರೆ. ಅವರಿಗೆ ಕಾರ್ಯಕ್ರಮ ಪೂರ್ವಕವಾಗಿ ಅವರಿಗೆ ನಾವು ವಂದನೆ ಸಲ್ಲಿಸ್ತೇವೆ, ಗೌರವಪೂರ್ವಕವಾಗಿ ಅವ್ರಿಗೆ ಇದು ಮಾಡ್ತೀವಿ. ಆದರೆ ಜನಪ್ರತಿನಿಧಿಗಳು ಈ ಕಾರ್ಯಕ್ರಮ ಬರದೇ ಇರೋದು ಭಾಳ ನೋವಿನ ಸಂಗತಿ. ಹಂಗಾಗಿ ಯಾರು ಬಂದಿದ್ದಾರೆ ಅವ್ರಿಗೆ ಈ ಕಾರ್ಯಕ್ರಮ ಮೂಲಕ ಅವ್ರಿಗೆ ವಂದಿಸ್ತೀವಿ, ಯಾರು ಬಂದಿಲ್ಲ ಅವ್ರಿಗೆ ಧಿಕ್ಕಾರಗಳಾಗ್ತೀವಿ. ಸರ್ಕಾರ ಅವ್ರ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ನಾವು ಕೇಳ್ಕೊತಾ ಇದ್ದೇವೆ.
ಸರ್, ನೀವು ಹೇಳಿದ್ರಿ ಕೇವಲ ಕಾರ್ಯಕ್ರಮದಲ್ಲೇ ಏನೋ ಜನಪ್ರತಿನಿಧಿಗಳನ್ನ ಅವರು ಸಮಾಜ ಅವ್ರನ್ನ ಕರೆದು ಒಂದು ಕಾರ್ಯಕ್ರಮ ಅವರು ಏನೋ ಅಧಿಕಾರವನ್ನು ಕೂಡ ಆಗಲಿಲ್ಲ ಅಂದರೆ ಸೊ ತಮ್ಮ ಅಧಿಕಾರವನ್ನು ಯಾರು ಎಲ್ಲರಿಗೂ ಸರಿಸಮಾನವಾಗಿ ಯಾವ ರೀತಿ ಕೊಡ್ತಾರೆ ಸರ್ ಅಧಿಕಾರ, ತಮ್ಮ ಅಧಿಕಾರವನ್ನು?
ಅದೇ ಬೇಸರದ ವಿಚಾರ. ಯಾಕೆಂದರೆ ಇವತ್ತು ನೀವು ಆಡಳಿತ ನಡೆಸ್ತಕ್ಕಂಥ ಒಬ್ಬ ಪ್ರತಿನಿಧಿಯಾಗಿ ಒಬ್ಬ ಬೇ ಬೇಜವಾಬ್ದಾರಿತನದಿಂದ ಇವತ್ತೇನು ಊರ ಮುಖಾಂತರ ಎಲ್ಲ ಬಂದಿರ್ತೇವೆ, ಇದನ್ನು ಯಾಕೆ ನೀವು ಇಷ್ಟು ನಿಷ್ಕ್ರಿಯವಾಗಿ ಏನೋ ಗೆದ್ದಿದ್ದೀವಿ ಬಿಡಿ ಅನ್ನೋ ಒಂದು ಕಲ್ಪನೆ ಇರೋದ್ರಿಂದ ನಾವು ಅದನ್ನು ವಿರೋಧಿಸ್ತೀವಿ, ಸಾರ್ವಜನಿಕವಾಗಿ ಅವ್ರನ್ನೆಲ್ಲ ನಿಂದಿಸ್ತೀವಿ. ಅದು ಯಾವುದೇ ಪಾರ್ಟಿಯ ಪ್ರತಿನಿಧಿಯಾಗಿರಲಿ ನಾವು ಅವ್ರಿಗೆ ಖಂಡಿಸ್ತೀವಿ ಮೂಲಕ ಅಂತ ಹೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಅವ್ರ ವಿರುದ್ಧ ಶಿಸ್ತು ಕ್ರಮ ಜರುಗಿಸ್ಬೇಕು ಅಂತ.
ಸರ್, ಪಿ ಡಿ ಒ ಮೇಲೆ ಏನಾದರೂ ನೀವು ಉನ್ನತ ಅಧಿಕಾರಿಗಳಿಗೆ ದೂರನ್ನು ಕೊಡ್ತೀರಾ ಸರ್? ಹೇಗೆ?
ಆ ಪಿ ಡಿ ಒ ಅದ್ರ ಬಗ್ಗೆ ಏನಾದರೂ ಅವ್ರು ಕೊಡಲಿಲ್ಲ ಅಂತಂದರೆ ನಾವು ಸಾರ್ವಜನಿಕವಾಗಿ ಅವ್ರ ವಿರುದ್ಧ ಕ್ರಮ ಜರುಗಿಸೋದಕ್ಕೆ ಒತ್ತಾಯ ಮಾಡ್ತೇವೆ.
ನಮಸ್ಕಾರ. ಈಗ ಈ ಸಂವಿಧಾನ ಜಾಗೃತಿ ಜಾಥಾ ಬರ್ತಾ ಇರ್ತಕ್ಕಂಥದ್ದು ಇಡೀ ನಮ್ಮ ದೇಶದ ಜನಾಂಗವೆಲ್ಲ ಸಂವಿಧಾನದ ಬಗ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಒಂದು ಜಾಗೃತಿ ಮೂಡಲಿ ಅನ್ನೋ ಒಂದು ವಿಚಾರದ ಕಾರ್ಯಕ್ರಮ ಇದು. ಇದು ಯಾವ ಒಂದು ಜನಾಂಗಕ್ಕೆ, ಒಂದು ಸಮುದಾಯಕ್ಕೆ ಸೀಮಿತವಾದ ಕಾರ್ಯಕ್ರಮ ಅಲ್ಲ. ಇದು ಇಡೀ ನಮ್ಮ ಭಾರತ ದೇಶದ ಜನಾಂಗಕ್ಕೆ ಸೀಮಿತವಾದ ಕಾರ್ಯಕ್ರಮ ಇದು. ಇದೊಂದು ವಿಸ್ತಾರವಾದ ಕಾರ್ಯಕ್ರಮ. ಸವಿಸ್ತಾರವಾಗಿ ಕರ್ನಾಟಕ ಸರ್ಕಾರದವರು, ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಇದನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಎಲ್ಲ ಸಾರ್ವಜನಿಕರು ಕೂಡ ಇದನ್ನು ಭಾಗವಹಿಸಿ ಅದನ್ನು ಒಳ್ಳೆಯ ರೀತಿಯಲ್ಲಿ ಒಂದು ಸಕ್ಸಸ್ ಮಾಡಬೇಕಾಗಿರೋದು ನಮ್ಮ ಧರ್ಮ. ಯಾವುದೇ ಅಫಿಷಿಯಲ್ ಆಗ್ಬೋದು, ಅಥವಾ ಸರ್ಕಾರಿ ನೌಕರರಾಗ್ಬೋದು, ಅಥವಾ ನಮ್ಮ ಬ ಪಂಚಾಯತಿ ಮೆಂಬರ್ಗಳಾಗ್ಬೋದು. ಇವತ್ತು ಏನು ನಮ್ಮಲ್ಲಿ ನಲವತ್ತೊಂದು ನಲವತ್ತೆರಡು ಜನ ಮೆಂಬರ್ ಗೆದ್ದಿದ್ದಾರೆ, ಅವರೆಲ್ಲ ಈ ಸಂವಿಧಾನದಿಂದ ರಿಸರ್ವೇಷನ್ ಪಡ್ಕೊಂಡು ಗೆದ್ದಿರ್ತಕ್ಕಂಥ ಜನ. ಯಾರೂ ಮನೇಲಿ ಇರ್ತಕ್ಕಂಥವ್ರನ್ನ ಕರ್ಕೊಂಬಂದು ಇಲ್ಲಿ ಮೆಂಬರ್ ಮಾಡಲ್ಲ. ಅದು ಈ ಕಾರಣದಿಂದ ಇವತ್ತು ಈ ದೇಶದ ಪ್ರಧಾನಿ ಆಗಬೇಕಾದ್ರೂ, ಈ ದೇಶದ ರಾಷ್ಟ್ರಪತಿ ಆಗಬೇಕಾದ್ರೂ ಕೂಡ ಅದಕ್ಕೆ ಕಾರಣಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಸಂವಿಧಾನ. ಆ ಕಾರಣದಿಂದ ಸಂವಿಧಾನಕ್ಕೆ ಗೌರವ ಕೊಡೋದು ನಮ್ಮೆಲ್ಲರ ಕರ್ತವ್ಯ, ಭಾರತದ ನಾಗರಿಕಗಳ ಪ್ರಜೆಗಳಾದ ನಮ್ಮೆಲ್ಲರ ಕರ್ತವ್ಯ. ಇದನ್ನೆಲ್ಲರೂ ಕೂಡ ಮಾಡಬೇಕು. ಮತ್ತು ಈ ದಿನ ಈ ಸಂವಿಧಾನ ಜಾಥಾ ನಮ್ಮ ಮಾರ್ಗದಲ್ಲಿ ಇವತ್ತು ಉಳ್ಕೊಳ್ತದೆ. ಅವರಿಗೆ ನಮ್ಮ ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಮ್ಮ ಸಂಘಟನೆ ಇದೆ, ಇಲ್ಲಿ ಸಂಘದ ಮನೆ ಇದೆ, ನಮ್ಮ ಅದರ ಮೆಂಬರ್ಸ್ ನಾವಿದ್ದೀವಿ. ಅದೇ ಪದಾಧಿಕಾರಿಗಳಿದ್ರೆ ಆಮೇಲೆ ಪಂಚಾಯತಿಯವರು ಅರೇಂಜ್ ಮಾಡಿದ್ದಾರೆ. ಹಂಗಾಗಿ ಅವರಿಗೆಲ್ಲ ಒಳ್ಳೆ ರೀತಿಯಲ್ಲೇ ವ್ಯವಸ್ಥೆ ಮಾಡಿಕೊಡಿ. ಹ್ಞೂ ಎಲ್ಲ ರೀತಿ ಸಹಕಾರ ತೊಗೊಂಡು ಅವ್ರನ್ನ ಒಳ್ಳೆ ರೀತಿ ಮಾಡಿ ಮುಂದಿನವ್ರಿಗೆ ಕಳಿಸ್ಕೊಡಿ. ಧನ್ಯವಾದಗಳು.
ಆತ್ಮೀಯ ಎಲ್ಲ ಪತ್ರಕರ್ತ ಬಂಧುಗಳೇ, ಇವತ್ತು ಏನು ಸಂವಿಧಾನ ಜಾಗೃತಿಯನ್ನು ಮೂಡಿಸಬೇಕು ಅನ್ನೋ ಒಂದು ಉದ್ದೇಶನ ಇಟ್ಕೊಂಡು ಕರ್ನಾಟಕ ಸರ್ಕಾರ ಏನು ಸಿದ್ದರಾಮಯ್ಯನವರ ಸರ್ಕಾರ ಮತ್ತು ಇರ್ತಕ್ಕಂಥ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪನವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರಣ್ಣವರು ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಮಂತ್ರಿಗಳಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆರವರು, ಇವರು ಒಟ್ಟುಗೂಡಿ ಈ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯದಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ನಮ್ಮೆಲ್ಲರ ಹೋರಾಟಗಾರರ ಪರವಾಗಿ, ಎಲ್ಲ ದಲಿತ ಸಂಘಟನೆಗಳ ಪರವಾಗಿ, ಎಲ್ಲ ಈ ಕರ್ನಾಟಕದ ಜನತೆ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಕಡೆ ಇವತ್ತು ಅಸ್ಪೃಶ್ಯತೆ ಆಚರಣೆ ಆಗ್ತಾ ಇದೆ, ಸಂವಿಧಾನ ಸರಿಯಾದ ರೀತಿಯಲ್ಲಿ ಜಾರಿ ಆಗ್ತಿಲ್ಲ, ಇವತ್ತು ಜಾತಿ ಜಾತಿಗಳ ತಮ್ಮ ತಾರತಮ್ಯಗಳಾಗ್ತಾ ಇದೆ. ಇದನ್ನೆಲ್ಲನೂ ಕೂಡ ಸಂವಿಧಾನ ಉಳಿದ್ರೆ ಮಾತ್ರ ಇದನ್ನು ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನನ ಕೊಟ್ಟಿದ್ದಾರೆ ಈ ದೇಶಕ್ಕೆ. ಈ ಸಂವಿಧಾನವನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡೋಗಿ ಇವತ್ತು ಕೂಡ ನಾನಾ ಒಂದು ಕಾರಣಗಳಿಂದ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳಾದರೂ ಕೂಡ ಇವತ್ತು ಈ ದೇಶ ಅಭಿವೃದ್ಧಿ ಹೊಂದನ ಕಾರಣದಲ್ಲಿ ವಿಫಲವಾಗಿದೆ. ಹಾಗಾಗಿ ಇದು ಸಂವಿಧಾನದ ಮುಖಾಂತರ ಇರ್ತಕ್ಕಂಥ ಆಶಯಗಳನ್ನು ಈಡೇರಿಸಬೇಕು, ಬಡವರ ಏನು ಶೋಷಿತರ ಒಂದು ಒಗ್ಗೂಡುವಿಕೆ, ಅವರ ಸಬಲೀಕರಣ ಆಗಬೇಕು ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಮತ್ತು ಇವತ್ತೇನು ಹಾರಗದ್ದೆ ಗ್ರಾಮಕ್ಕೆ ಒಂದು ಜಾಥಾ ಬಂದಿದೆ, ನಾವೆಲ್ಲರೂ ಕೂಡ ಅದ್ಧೂರಿಯಾಗಿ ಆ ಒಂದು ರಥವನ್ನು ಸ್ವಾಗತ ಮಾಡ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ನನ್ನ ಆತ್ಮೀಯರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸೋದ್ರ ಮುಖಾಂತರ ನಾವು ಏನು ಸಂವಿಧಾನಕ್ಕೆ ಗೌರವವನ್ನು ಕೊಡಬೇಕು, ಆ ಗೌರವವನ್ನು ನಾವು ಇವತ್ತು ಕೊಟ್ಟಿದ್ದೇವೆ. ನಮ್ಮ ಹಾರಗದ್ದೆ ಪಂಚಾಯತಿನ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಮತ್ತು ಎಲ್ಲ ಏನು ಗೌರವಾನ್ವಿತ ಅಧಿಕಾರಿಗಳೇನಿದ್ದಾರೆ ಅವರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸೋದ್ರ ಮುಖಾಂತರ ಈ ಒಂದು ಸಂವಿಧಾನವನ್ನು ಏನು ಜಾರಿ ದಿನವನ್ನು ಭಾಳ ಅದ್ಧೂರಿಯಾಗಿ ನಡೆಸಿಕೊಟ್ಟಿದ್ದಾರೆ. ಮತ್ತು ನಿಮ್ಮ ಆಫೀಸಲ್ಲೂ ಕೂಡ ಇರ್ತಕ್ಕಂಥ ಅನೇಕ ಕಾರ್ಯಗಳನ್ನು ಸಂವಿಧಾನಾತ್ಮಕವಾಗಿ ಮುನ್ನಡೆಸಿ ಅಂತಕ್ಕಂಥ ನಾನು ಅವರಿಗೆ ಮನವರಿಕೆ ಮಾಡಿಕೊಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಸಂವಿಧಾನ.